ಭೀಮಸೇನ್ ಜೋಶಿ ಅವ್ರ ನಾಡು ಜ್ಞಾಪಕ ಬರ್ತಾ ಇದೆ ಸರ್. ಪ್ರಕಾಶ್ ಸರ್, ನಿಮ್ಗೆ ನೋಡ್ತಾ ಇದ್ರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ರಂಗಿತರಂಗ ಮಾಡಿದ್ರಿ, ಅದ್ರಲ್ಲಿ ಎಷ್ಟು ದುಡ್ಡು ಬಂತೋ ಗೊತ್ತಿಲ್ಲ, ಯಶಸ್ಸಂತೂ ಅದ್ಭುತವಾಗಿ ಬಂತು. ಮತ್ತು ಮಾಡಿದ ಪಿಕ್ಚರೆಲ್ಲ ಹಿಟ್ಟಾಗಿದೆ. ಇದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. ಈ ಸಿನಿಮಾಗೆ ಎಷ್ಟು ಹಣ ನೀವು ಹಾಕಿದ್ದೀರ ನನಗೆ ಗೊತ್ತಿಲ್ಲ. ಡೆಫಿನೆಟ್ಲಿ ನೀವೇನು ಹಾಕಿದ್ದೀರೋ ಸ್ವಿಸ್ ಬ್ಯಾಂಕ್ ತನಕ ಹೋಗಲ್ಲ, ಕರ್ನಾಟಕ ಬ್ಯಾಂಕ್ ಅಂತೂ ಗ್ಯಾರಂಟಿ ನೀವು ತುಂಬ್ತೀರಾ ಅಂತ ಹೇಳ್ತೀನಿ. ಹಸನ್ಮುಖಿ ಪ್ರಕಾಶ್ ಅವರು ಯಾವಾಗಲೂ ನಗ್ತಾ ಇರ್ತಾರೆ. ಅವರು ದುಗುಡ ಅನ್ನೋದೇ ಇಲ್ಲ ಅನ್ಕೋತೀನಿ. ನೀವು ಹಿಂಗೆ ಇರಿ ಸರ್, ನೀವು ಒಳ್ಳೆ ನಿರ್ಮಾಪಕರು, ಒಳ್ಳೆ ಮನಸ್ಸಿದೆ, ವಿನಯ, ಪ್ರೀತಿ, ಸೌಜನ್ಯ ಎಲ್ಲ ಇರುವಂಥ ನಿರ್ಮಾಪಕರು. I wish you all the best for you. Of course Dikshit ಅವರು ಎಲ್ಲೋದ್ರು? Dikshit Shetty is happening star. ತೆಲುಗುನಲ್ಲಿ ಮೊನ್ನೆ ರಿಲೀಸ್ ಆಗಿದಂಥ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಕನ್ನಡದಲ್ಲಿ next week Bank of Bhagyalakshmi ಏನು ಬರ್ತಾ ಇದೆಯೋ ಅದು ಸೂಪರ್ ಹಿಟ್ ಆಗುತ್ತೆ. ಜುಡಾ ಸ್ಯಾಂಡಿ ಅಷ್ಟೇ, ವಂಡರ್ಫುಲ್ ಮ್ಯೂಸಿಕ್, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇಲ್ಲಿ ಇಬ್ಬರು ಅಭಿಷೇಕ್ ಹೇಳಿದ್ದಾರೆ, Abhishek 1, A1 A2. A1 A2 ಅಂದರೆ ಬೇರೆ ಅರ್ಥ ಬರುತ್ತೆ. ಆ A1 A2 ಅಲ್ಲ, ಅಭಿಷೇಕ್ 1 ಅಭಿಷೇಕ್ 2 ಇಲ್ಲ ಸರ್. ಸೊ A1 ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ರಿ script. You done a wonderful thing. Trailer ಭಾಳ ಚೆನ್ನಾಗಿದೆ. Abhishek 2, you done a wonderful job. ತಂದೆಯವ್ರ ಥರ ಸ್ವಲ್ಪ ಧೈರ್ಯವಾಗಿ ಮಾತಾಡಿ, ಏನಾಗಲ್ಲ. ಇಂಡಸ್ಟ್ರಿನ ಭಯ ಪಡಿಸಿದವರು ಗಣೇಶ್ ಕಾಸರಗೋಡು ಸಾಹೇಬರು, ಇಂಡಸ್ಟ್ರಿನ ಭಯ ಪಡಿಸಿದವರು ಸುಬ್ರಹ್ಮಣ್ಯ ಸಾಹೇಬ್ರು ಗೊತ್ತು. ಅವರಿಬ್ಬರು ಬಂದು ಕೂತ್ಕೊಂತಾರೆ ಅಂದರೆ ಏನೋ ಒಂದು ಅದ್ಭುತವಾದ ಪ್ರಶ್ನೆ ಆಗ್ತಾರೆ ಅಂತ. ಇವಾಗಲ್ಲ, ಹಿರಿಯ ಹಿರಿಯ ಪತ್ರಕರ್ತರು. ಸೊ ಹಾಗಾಗಿ ಸ್ವಲ್ಪ ಧೈರ್ಯ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಇಂಡಸ್ಟ್ರಿ ನಿಮ್ಮನ್ನು ತಿನ್ನಲ್ಲ, ನೀವು ಸಾಫ್ಟ್ ಆಗಿದ್ರೆ ನಿಮ್ಮನ್ನು ತಿನ್ಬಿಡ್ತಾರೆ. So I wish you all the best sir. ಇಡೀ ಟೀಮ್ಗೆ ನೀವು ಬರೋಕ್ಕೆ ಮುಂಚೆ ನಿಮಗೆ ಇದು ಬಂತಲ್ಲ ಫೋನಲ್ಲಿ, ಏನು ಬಂತು ಸರ್? ಲಕ್ಷ್ಮಿ ಬಂತು. ಲಹರಿಯಿಂದ ಫಸ್ಟ್ ಅಮೌಂಟ್ ಬಂದಿದೆ. I wish you all the best. Super duper ಹಿಟ್ಟಾಗುತ್ತೆ. ಅಮ್ಮ, you also done a wonderful job. ದೇವ್ರು ಒಳ್ಳೇದು ಮಾಡಲಿ ತಮಗೆ, ಇಡೀ ಪತ್ರಿಕಾ ಮಿತ್ರರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಬಿಹಾರಲ್ಲಿ ಒಂದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಆಗಿದೆ, ಸೊ ಇಲ್ಲೊಂದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಬರಲಿ. ಏನು ಹೇಳಿದೆ ಸರ್? ಏನು? ಹೌದಾ, ಸರಿ ಸರ್. ಓ ಮೋಕ್ಷೇಂದ್ರ ಸಾಹೇಬ್ರೆ, ಬೇಡ, ನಿಮ್ಗೆ ಹಣ ಬೇಡ, ನಿಮ್ಮ ನಗು ಸಾಕ್ಬಿಡಿ. I wish you all the best sir. Thank you, God bless you. I wish you all the best sir. You done a wonderful movie in Telugu. Allu Aravind ಸಾಹೇಬ್ರು ಬಂದ್ಬಿಟ್ಟು ನಮಗೆ ಫ್ಯಾಮಿಲಿ ಫ್ರೆಂಡು ಹೇಳ್ತಾ ಇದ್ರು, ನನ್ನ ಅಣ್ಣ ಮನೋರಣ್ಣ ಮಾತಾಡುವಾಗ ಪಿಕ್ಚರ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಂತ. I wish you all the best. ಅದೇ ಥರ ಕನ್ನಡದಲ್ಲಿ ಸಾಕಷ್ಟು ಪಿಕ್ಚರ್ ಮಾಡಿ ಸೂಪರ್ ಡೂಪರ್ ಹಿಟ್ ಆಗಲಿ. Thank you sir, God bless you.
ಅವರು ನಾನು ಬಂದ ತಕ್ಷಣ ಕೇಳಿದೆ, ಏನು ಯಾವ ಪರ್ಫ್ಯೂಮ್ ಹಾಕೊಂಡು ಬಂದಿದ್ದೀರಾ? 4 ಪರ್ಫ್ಯೂಮ್, ಅದು ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಅಂತ ಹೇಳಿದ್ರು. <laughs> You look lovely.
Bank of Bhagyalakshmi.
So ನೋಡಿ, ಇಲ್ಲಿ ಲಕ್ಷ್ಮೀ ಥರ ಕಾಣೋರು ಸ್ಟೇಜ್ ಮೇಲೆ ನಿಂತಿದ್ದಾರೆ. ಒಂದು ಒಳ್ಳೆ ವಿಶಸ್ ಥರ ವೇಲು ಸರು ಸ್ಟೇಜ್ ಮೇಲೆ ಬಂದುಬಿಟ್ಟು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಸಾಂಗ್ ಹಾಡಿದ್ರು. ದುಡ್ಡು ಕೂಡ ಟ್ರಾನ್ಸ್ಫರ್ ಆಯಿತು ಅಂತ ಹೇಳಿದ್ರು. So very very good omen ಅಂತ ಹೇಳ್ಬಹುದು. ಕಂಗ್ರ್ಯಾಚುಲೇಷನ್ಸ್ ಅಭಿ. <laughs> ಟ್ರೇಲರ್ ಅಂತೂ ನಂಗೆ ತುಂಬ ಇಷ್ಟ ಆಗಿದೆ. ನಾನು ಅಭಿಷೇಕ್ ನಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡಬೇಕು. ನನಗೆ ಅವ್ರು ಫಸ್ಟ್ ಪರಿಚಯ ಆಗಿದ್ದು ಸಿಂಪಲಾಗಿ ಒಂದು ಲವ್ ಸ್ಟೋರಿ ಟೈಮಲ್ಲಿ, ಇನ್ನೊಂದು ಲವ್ ಸ್ಟೋರಿ. ಹಾಂ, ಬಟ್ ನಾನು ಒಂದು ಲವ್ ಸ್ಟೋರಿ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಮಾಡಬೇಕಾಗಿತ್ತು. ಬಟ್ ಚಾರ್ಮಿನಾರ್ ಸಿನಿಮಾಲ್ಲಿ ಬ್ಯುಸಿ ಆಗಿದ್ದೆ, ಸೊ ಆ ಸಿನಿಮಾ ಮಾಡೋಕ್ಕಾಗಿರಲಿಲ್ಲ. ಸೊ ಸಿಂಪಲಾಗಿ ಇನ್ನೊಂದು ಲವ್ ಸ್ಟೋರಿ ಮಾಡಿದೆ. ಆಗ ಅವ್ರ ಪರಿಚಯ ಆಯಿತು ತುಂಬ. I got to know him. ನಾವು ಅಲ್ಲೂ ಕೂಡ ಶೂಟಿಂಗ್ ಮಾಡಬೇಕಾದ್ರೆ ಶಾರ್ಟ್ಸಲ್ಲಿ ಅವರ ಕ್ರಿಯೇಟಿವಿಟಿ ಆಗಿರಲಿ, ಇಂಪ್ರೊವೈಸೇಷನ್ ಆಗಿರಲಿ, ಒಂದು ಕ್ರಿಯೇಟಿವ್ ಹೊಸ ಹೊಸ ಐಡಿಯಾಸ್ ಇರೋದು ಅವ್ರ ಹತ್ರ ಇಂದ. ಸೊ ತುಂಬ ಖುಷಿ ಪಡೋರು ನಾವೆಲ್ಲರೂ. ಆ್ಯಂಡ್ ನಮ್ಮ ಇಡೀ ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಟೀಮಲ್ಲಿ, ಡೈರೆಕ್ಷನ್ ಟೀಮಲ್ಲಿ ಅವರೇ ಚಿಕ್ಕವರು. He was the youngest. So ಇವಾಗ ನನಗೆ ಏನು ಅನಿಸ್ತಾ ಇದೆ ಅಂದರೆ, ಆ ಚಿಕ್ಕ ಹುಡುಗ ದೊಡ್ಡವನಾಗಿದ್ದಾನೆ, ಸಿನಿಮಾ ಮಾಡ್ತಾ ಇದ್ದಾನೆ, ಡೈರೆಕ್ಟರ್ ಆಗಿದ್ದಾನೆ ಅಂತ ನನಗೆ ತುಂಬ ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ಬಹುದು. Congratulations Abhi, I am so proud of you. And ಅವರು ಇದಕ್ಕೂ ಮುಂಚೆ ತುಂಬ ಕೆಲಸ ಮಾಡಿದ್ದಾರೆ ಸಿಂಪಲ್ ಸುನಿ ಸರ್ ಜೊತೆ, ಆಮೇಲೆ VFX and all ಅಲ್ವಾ. He's done a lot of work, brilliant mind actually, ತುಂಬ ಕ್ರಿಯೇಟಿವ್ ಅವರು. ಆ್ಯಂಡ್ ಟ್ರೇಲರ್ ನೋಡಿದಾಗಲೂ ಕೂಡ I can see that creative energy. Money Heist ಈ ಥರದೆಲ್ಲ ಶೋಸ್ ನನಗೆ ತುಂಬ ಇಷ್ಟ actually. And when I saw this, of course ಅದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ, this has come out so well. Abhishek photography is amazing, music Judah of course, ಎಲ್ಲರೂ you can see actually ಏನೋ ಒಂದು ಕಥೆ ಇದೆ, something is different about this movie ಅಂತ ನನಗೆ ಅನಿಸ್ತಾ ಇತ್ತು. ಮುರಳಿ ಅವ್ರು ಹೇಳ್ದಂಗೆ ಏನೋ ಒಂದು ಮಜಾ ಇದೆ, ಬಂದ್ಬಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದ್ಬಿಟ್ಟು you can enjoy and go back, ಆ ಥರದ ಸಿನಿಮಾ ಅಂತ ನನಗೆ ಅನಿಸ್ತು. Congratulations and all the best to the entire team. Dikshit, I have to talk about you. ನಾನು ನಿಮ್ಮ ದಿಯಾ ಸಿನಿಮಾ ನೋಡಿದಾಗ ನಾನು ನಿಮ್ಗೆ ಹೇಳಿದ್ದೆ, you have amazing screen presence ಅಂತ. I love Dia. And last time ನಿಮ್ಮನ್ನ ಇಲ್ಲಿ ಇದೆ ಶೆರಟನಲ್ಲಿ ಮೀಟ್ ಮಾಡಿದಾಗ I think I watch Dasara and I love that movie. I don't know, ನಾನು ಸ್ಕ್ರೀನ್ ಮೇಲೆ ನೀವು ನಾನಿ ಬಂದಾಗ ನಾನು ನಿಮ್ಮನ್ನೇ ನೋಡ್ತಾ ಇದ್ದೆ, ನಿಜ ಹೇಳ್ತಾ ಇದ್ದೀನಿ. You have amazing face, great energy, I love that. And congratulations for Girlfriend. And ಇದು ಕೂಡ ಹಾಗೇನೆ ಲಕ್ಕಿ ಸ್ಟ್ರೀಕು, ಸೂಪರ್ ಹಿಟ್ ಆಗಲಿ. And Brinda, all the best to you. You look lovely.